ನಮಸ್ತೆ ಎಲ್ಲರಿಗೂ, Vaagdevi Kannada tarot ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಅಭಿಮಾನಿ ಕಮಲಾಕ್ಷಿ. ಈ ರೀಡಿಂಗ್ ನಿಮಗೆ ಉಪಯೋಗಕ್ಕೆ ಬರುತ್ತೆ, ಸಹಾಯ ಆಗುತ್ತೆ ಅಂತ ಅನ್ಕೊಂಡಿದ್ದೀನಿ. ಸೊ ಇಷ್ಟ ಆದರೆ like, share and subscribe Vaagdevi Kannada channel. So subscribe ಮಾಡೋದ್ರ ಜೊತೆಗೆ ಪರ್ಸನಲ್ ರೀಡಿಂಗ್ ಬೇಕು ಅಂದರೆ ಕಾಂಟ್ಯಾಕ್ಟ್ ಮಾಡಿ six three six two five three six seven five two ನಂಬರಿಗೆ. ಸೊ I hope ಎಲ್ಲರಿಗೂ ಇಷ್ಟ ಆಗುತ್ತೆ, ಏನಾದರೂ ಉಪಯೋಗಕ್ಕೆ ಬರುತ್ತೆ.
ನಮಸ್ತೆ ಎಲ್ಲರಿಗೂ. ಎಲ್ಲರೂ ಹೇಗಿದ್ದೀರಾ? ಸೊ ಸಾರಿ, ಹೇಗಿದೆ ಈ ಮಾರ್ಚ್ ತಿಂಗಳು, ಯಾವ ರೀತಿಯ ಬದಲಾವಣೆ ಬರುತ್ತೆ ನೋಡೋಣ. ಎರಡ್ ಸಾವಿರದ ಇಪ್ಪತ್ನಾಲ್ಕು ನನ್ನನ್ನು ಅನಾಥರನ್ನಾಗಿ ಮಾಡಿಬಿಡ್ತು. ಎರಡ್ ಸಾವಿರದ ಇಪ್ಪತ್ತೈದು ಏನ್ ಮಾಡುತ್ತೋ ಗೊತ್ತಿಲ್ಲ. Already March month tragedy month, February March ಅಂತ ಡಿಕ್ಲೇರ್ ಆಗೋಗಿದೆ. ಯಾಕೆ ಅಂದರೆ ನನ್ನ ಇನ್ನೊಬ್ಬ ಪ್ರೀತಿ ಪಾತ್ರರನ್ನು ಕೂಡ ನಾನು ಕಳ್ಕೊಂಡೆ. ಸೊ ನೋಡೋಣ, ಈ ಮಾರ್ಚ್ ನಿಮ್ಮೆಲ್ಲರ ಜೀವನದಲ್ಲೂ ಹಾಗಾಗ್ದಿರ ಇರ್ಲಿ, ಒಳ್ಳೇದು ಬರ್ಲಿ ಅಂತ ಹಾರೈಸ್ತಾ ಏನೇನಾಗ್ಬೋದು ಅಂತ ನೋಡೋಣ. ಜೊತೆಗೆ ಈ ತಿಂಗಳು ಇಪ್ಪತ್ತ್ಮೂರಕ್ಕೆ ನನ್ನ ತಮ್ಮ ಸತ್ತಿ ಒಂದು ವರ್ಷ ಆಗತ್ತೆ. ಅವನ ಆತ್ಮಕ್ಕೆ ಚಿರಶಾಂತಿ ಸಿಕ್ಕಿ ಅವನು ಮುಕ್ತಿ ಪಥದ ಹತ್ರ ಹೋಗಿ ರೀಬರ್ತ್ ಆಗಲಿ ಅಂತ ಮನಸಾರೆ ಪ್ರಾರ್ಥನೆ ಮಾಡ್ತೀನಿ. ಸಾಕಷ್ಟು ಪೂಜೆಗಳನ್ನು ಕೂಡ ಅದಕ್ಕೋಸ್ಕರ ಮಾಡಿದ್ದೀನಿ. ನೋಡೋಣ, ದೇವಿ ಅದಕ್ಕೆ ಫಲ ಕೊಡ್ತಾಳೋ ಕೊಡೋದಿಲ್ವೋ ಅದು ನೋಡೋಣ. ಹಂಚ್ಕೊಬೇಕು ಅಂತ ಅನ್ನಿಸ್ತು, ಯಾಕೆಂದರೆ ವಾಗ್ದೇವಿ ಫ್ಯಾಮಿಲಿಗೆ ತಿಳ್ಕೊಳ್ಳುವಂಥ ಅಧಿಕಾರ ಇದೆ. ಜೊತೆಗೆ ನನಗೂ ನಿಮ್ಮ ಜೊತೆ ಹಂಚ್ಕೊಳ್ಬೇಕು ಅನ್ನಿಸ್ತು. ಹಾಗಾಗಿ ಈ ಹೊಸ ವರ್ಷ ಬರ್ತಾ ಇದೆ, ಈ ತಿಂಗಳಿಂದ ನಮಗೆ ಹೊಸ ವರ್ಷ ಶುರು ಆಗ್ತಾ ಇದೆ. ಆ ಹೊಸ ವರ್ಷ ಯಾವ ದಿಕ್ಕಲ್ಲಿ ಕರ್ಕೊಂಡು ಹೋಗುತ್ತೆ, ಹೇಗಿದೆ ಮಾರ್ಚ್, ಎಸ್ಪೆಷಲಿ ನಮಗೆ ಏಪ್ರಿಲಿಂದ ಶುರು ಆಗುತ್ತೆ ಹೊಸ ವರ್ಷ. ಬಟ್ ಈಗ ಒಂದು ಚಿಕ್ಕದಾಗಿ ತಿಳ್ಕೊಳ್ಳೋಣ. ಈ ತಿಂಗಳು ಗ್ರಹಣ ಬೇರೆ ಇದೆ, ಚಂದ್ರಗ್ರಹಣ. ಮೇ ಬಿ ಚಂದ್ರಗ್ರಹಣ ಆಚರಿಸ್ತಾರೋ ಇಲ್ವೋ ಅದು ಸೆಕೆಂಡ್ರಿ. ಚಂದ್ರಗ್ರಹಣ ಇದೆ, ಸೂರ್ಯಗ್ರಹಣ, ಹುಣ್ಣಿಮೆ, ಅಮಾವಾಸ್ಯೆ ಬದಲಾವಣೆ ಇದೆ. ಸಾಕಷ್ಟು ವೇರಿಯೇಷನ್ ಅಂತೂ ಈ ತಿಂಗಳಲ್ಲಿ ಇದೆ. ನೋಡೋಣ ಮಾರ್ಚ್ ತಿಂಗಳು ನಿಮ್ಮ ಜೀವನದಲ್ಲಿ, ನಮ್ಮೆಲ್ಲರ ಜೀವನದಲ್ಲಿ ಯಾವ ರೀತಿಯ ಬದಲಾವಣೆ ಬರುತ್ತೆ ಅಂತ. ಪಿಕೆ ಕಾರ್ಡ್ ಆಮೇಲೆ ಮಾಡೋಣ, ಈಗ ಸದ್ಯಕ್ಕೆ ಹೀಗೆ ನೋಡೋಣ. ಯಾರೋ ಪಿಕೆ ಕಾರ್ಡ್ ಕೇಳ್ತಿದ್ದಾರೆ. ಸೊ ರಿಯೂನಿಯನ್ ಆಗುವಂತ ಸಾಧ್ಯತೆ ಇದೆ, ಸೆಲೆಬ್ರೇಷನ್ ಬರುವಂತ ಸಾಧ್ಯತೆ ಇದೆ. ಥರ್ಡ್ ಪಾರ್ಟಿಗಳು ಸೆಲೆಬ್ರೇಷನ್ ಮಾಡ್ತಿದ್ದಾರೆ. ನಿಮ್ಮ ಸಮಸ್ಯೆ ಮೂರು ಆರು ಸಮಸ್ಯೆನ ಅಥವಾ ನೀವು ಇರುವಂತ ಪರಿಸ್ಥಿತಿನ ನೋಡಿ ಥರ್ಡ್ ಪಾರ್ಟಿ ತುಂಬಾ ಎಂಜಾಯ್ ಮಾಡ್ತಿದ್ದಾರೆ ಅನ್ನುವಂಥದ್ದು ಅದ. ಸೊ ಏನೋ ಒಂದು ಸೆಲೆಬ್ರೇಷನ್ ಬರುವಂಥದ್ದು, ಒಂದು ಕ್ಲಾರಿಟಿ ಬರುವಂಥದ್ದು, ಜೊತೆಗೆ ತುಂಬಾ ಖುಷಿ ಬರುವಂಥದ್ದು, ಏನೋ ಒಂದು ಪಾರ್ಟಿ ಆಚರಿಸ್ತೀರಾ ಅನ್ನುವಂಥದ್ದು ಇದೆ. ಜೊತೆಗೆ ಒಂದು ಹ್ಯಾಪಿ ಮೆಮೊರಿ ಬರುವಂಥದ್ದು, ಫ್ಯಾಮಿಲಿ ರಿಯೂನಿಯನ್ ಆಗುವಂಥದ್ದು, ಚೈಲ್ಡ್ಹುಡ್ ರಿಯೂ ಫ್ರೆಂಡ್ಸ್ ರಿಯೂನಿಯನ್ ಆಗುವಂಥದ್ದು, ನೀವು ಮುಂಚೆ ಚಿಕ್ಕ ವಯಸ್ಸಲ್ಲಿ ಇದ್ದಂಥ ಗೆಳೆಯ ಗೆಳತಿಯರು ಆ ಜಾಗಕ್ಕೆ ಹೋಗುವಂಥದ್ದು, ಆ ಜಾಗ ರಿಯೂನಿಯನ್ ಆಗುವಂಥ ಸಾಧ್ಯತೆಗಳು ಹೆಚ್ಚಾಗಿ ಇದೆ. ಎಲ್ಲಕ್ಕಿಂತ ಹೆಚ್ಚಾಗಿ ನಿಮ್ಮ ಸೋಲ್ಮೇಟ್ ರಿಯೂನಿಯನ್ ಆಗುವಂಥದ್ದು, ಫ್ರೆಂಡ್ಸ್ ಫ್ಯಾಮಿಲಿ ರಿಯೂನಿಯನ್ ಆಗುವಂಥ ಸಾಧ್ಯತೆಗಳು ಕೂಡ ಇದೆ. ಬಿಸ್ನೆಸ್ ವಿಚಾರದಲ್ಲೂ ಚೆನ್ನಾಗಿದೆ. ಒಂದು ಲೀಡರ್ಶಿಪ್ ಕ್ವಾಲಿಟಿ ಬರುವಂಥ ಸಾಧ್ಯತೆ ಇದೆ. ಫೆಮಿನೈನ್ ಎನರ್ಜಿ ಸಮಥಿಂಗ್ ಏನೋ ಮಿಸ್ ಆಗಿದೆ ನಿಮ್ಮ ಜೀವನದಲ್ಲಿ ಅಂತ ಅನ್ಸುತ್ತೆ, ಅದನ್ನ ತಗೊಂಬನ್ನಿ. ಜೊತೆಗೆ ತುಂಬಾ ಸೆಕ್ಯೂರ್ ಫೀಲ್ ಮಾಡ್ತೀರಾ, ಪಾಸಿಟಿವ್ ಆಗಿ ಇರ್ತೀರಾ, ಪ್ರೊಟೆಕ್ಟಿವ್ ಎನರ್ಜಿಲಿ ಇರ್ತೀರಾ, ಸಕ್ಸಸ್ನ ನೋಡ್ತೀರಾ, ಸಾಕಷ್ಟು ದುಡ್ಡು ಬರುತ್ತೆ, ಆಸ್ತಿ ಬರುತ್ತೆ. ಜೊತೆಗೆ ಒಂದು ಕಂಫರ್ಟ್ ಝೋನ್ ಅಲ್ಲಿ ಇರ್ತೀರಾ, ತುಂಬಾ ಡಿಸಿಪ್ಲಿನ್ ವ್ಯಕ್ತಿಯಾಗಿ ನೀವು ಇರ್ತೀರಾ ಅನ್ನುವಂಥದ್ದು ಇದೆ. ಜೊತೆಗೆ ನಿಮ್ಮ ಜೀವನ ಒಂದು ಎಮೋಷ್ನಲಿ ಏರುಪೇರಾಗಿದ್ರೆ ಭಾವನಾತ್ಮಕವಾಗಿ ಒಂದು ಎಮೋಷನಲ್ ಬ್ಯಾಲೆನ್ಸ್ ಬರುತ್ತೆ, ಹೊಸ ಪ್ರೀತಿ ಬರುವಂಥದ್ದು, ನಿಮ್ಮ ಲವ್ ಲೈಫ್ ಮೇಲೆ ನಿಮ್ಗೆ ಕಂಟ್ರೋಲ್ ಬರುವಂಥದ್ದು, ಡಿಪ್ಲೊಮ್ಯಾಟಿಕ್ ರಿಲೇಶನ್ಶಿಪ್ ಇದ್ರೆ ಅದರಿಂದ ಹೊರಗೆ ಬರುವಂಥದ್ದು, ಜೊತೆಗೆ ನಿಮ್ಗೆ ಸಪೋರ್ಟ್ ಸಿಗುವಂಥದ್ದು, ನಿಮ್ಮ ಲೀಡರ್ ಕ್ವಾಲಿಟಿಗೂ ಸಪೋರ್ಟ್ ಸಿಗುತ್ತೆ, ಜೊತೆಗೆ ನಿಮ್ಮ ಲೀಡರ್ಶಿಪ್ ಕ್ವಾಲಿಟಿಗೂ ಕೂಡ ಸಪೋರ್ಟ್ ಸಿಗುತ್ತೆ ಅನ್ನುವಂಥದ್ದು ಕೂಡ ಇದೆ. ಸಾಕಷ್ಟು ಅವಕಾಶಗಳು ಕೂಡ ಬರುವಂತ ಸಾಧ್ಯತೆ ಇದೆ. ನಿಮ್ಮ ತಂದೆಯ ಮನೆ ಅಥವಾ ನಿಮ್ಮ ತಂದೆಯ ಸ್ನೇಹಿತರು ಅಥವಾ ನಿಮ್ಮ ತಂದೆ ಇರುವಂತ ಊರಿಗೆ ನೀವು ಹೋಗಬಹುದು, ಅಥವಾ ನಿಮ್ಮ ತಂದೆ ಕಡೆಯಿಂದ ನಿಮ್ಗೆ ಹೆಚ್ಚಿನ ಅನುಕೂಲ ಆಗುವಂತ ಸಾಧ್ಯತೆ ಇದೆ. ನಿಮ್ಮ ತಂದೆಯಿಂದ ನಿಮ್ಗೊಂದು ಆಫರ್ ಅಥವಾ ದುಡ್ಡು ಅಥವಾ ಏನೋ ಒಂದು ಗಿಫ್ಟ್ ಬರುವಂಥದ್ದು ಕೂಡ ಇದೆ. ಜೊತೆಗೆ ನಿಮ್ಮ ಬಾಸ್ ಕಡೆಯಿಂದ ಕೂಡ ನಿಮ್ಗೆ ಒಂದು ಒಳ್ಳೆ ಅಧಿಕಾರ ಕೊಡುವಂಥದ್ದು, ನಿಮ್ಮ ಕೆಲಸ ಹೋಗೋದಿದ್ರೆ ಅದಕ್ಕೊಂದು ಪ್ರೊಟೆಕ್ಷನ್ ಕೂಡ ಕೊಡ್ತಾರೆ ಅನ್ನುವಂಥದ್ದು ಕೂಡ ಇದೆ. ಕೆಲವರಿಗೆ ಒಂದು ಪ್ರಾಕ್ಟಿಕಲ್ ಆಗಿ ಒಬ್ಬ ಜವಾಬ್ದಾರಿಯುತ ವ್ಯಕ್ತಿಯಾಗಿ ಬದಲಾಗ್ತಾರೆ, ಜೊತೆಗೆ ನೀವೊಬ್ಬ ತಂದೆಯಾಗಿ ಕೂಡ ಬದಲಾಗ್ತೀರಾ ಅನ್ನುವಂಥದ್ದು ಕೂಡ ಇದೆ. ಒಂದು ಹ್ಯಾಪಿ ಸರ್ಪ್ರೈಸ್ ನಿಮ್ ಜೀವನಕ್ಕೆ ಬರುವಂತ ಸಾಧ್ಯತೆ ಇದೆ, ಹೊಸ ಪ್ರೀತಿ ಬರುವಂತ ಸಾಧ್ಯತೆ ಇದೆ. ಎಲ್ಲ ಅವಕಾಶಗಳು ನಿಮ್ಮನ್ನ ಹುಡ್ಕೊಂಡು ಬರುತ್ತೆ. ಅಟ್ the same time ಒಂದು ಡಿಸಪಾಯಿಂಟ್ ಕೂಡ ಆಗತ್ತೆ. ನಿಮ್ಮ ಜೀವನದಲ್ಲಿ ಯಾರು ನಿಮ್ಮನ್ನ ಬಿಟ್ಟು ಹೋಗ್ತಾರೆ, ಜೊತೆಗೆ ನೀವೇ ಯಾರನ್ನ ಬಿಟ್ಟು ಹೋಗುವಂತ ಸಾಧ್ಯತೆಗಳು ಕೂಡ ಇದೆ. ಅದು ಬಿಸ್ನೆಸ್ ಇರ್ಬೋದು, ಜಾಬ್ ಇರ್ಬೋದು, ಅಥವಾ ಡ್ಯಾಡಿ ಇರ್ಬೋದು, ಅಥವಾ ಬಾಸ್ ಇರ್ಬೋದು, ಈ ತರದ ಎನರ್ಜಿ ಇದೆ. ಒಂದು ರಿಲೇಶನ್ಶಿಪ್ ಎಂಡ್ ಆಗುತ್ತೆ ಅಂತ ಇದೆ. ಸೊ ಹಾಗಾಗಿ ರಿಲೇಶನ್ಶಿಪ್ ಎಂಡ್ ಆಯ್ತು ಅಂತ ನೀವೇನ್ ತಲೆ ಕೆಡ್ಸ್ಕೊಳ್ಬೇಡಿ. ಆ ರಿಲೇಶನ್ಶಿಪ್ ಎಂಡ್ ಆಗಿದ್ದು ನಿಮ್ಗೆ ಹೆಚ್ಚಿನ ಅನುಕೂಲ ಮಾಡ್ಕೊಡೋದಕ್ಕೇನೆ. ಹಾಗಾಗಿ ಹೆಚ್ಚು ಸಕ್ಸಸ್ಫುಲ್ ಆಗಿ ನಿಮ್ ಲೈಫ್ ಇನ್ ಮುಂದೆ ಹೋಗುತ್ತೆ ಅನ್ನುವಂಥದ್ದು ಇದೆ. ನೀವು ಕಷ್ಟಪಟ್ಟು ದುಡ್ದಂಥ ದುಡ್ಡು ನಿಮ್ಮ ಜೀವನಕ್ಕೆ ವಾಪಸ್ ಬರುತ್ತೆ ಅನ್ನುವಂಥದ್ದು ಇದೆ. ಲಕ್ಸುರಿ ಲೈಫ್ನ ನೋಡ್ತೀರಾ ಅನ್ನುವಂಥದ್ದು ಕೂಡ ಇದೆ. ಫೈನಾನ್ಷಿಯಲಿ ಇಂಡಿಪೆಂಡೆಂಟ್ ಆಗಿ ಇರ್ತೀರಾ, ನಿಮ್ಮ ಬಿಸ್ನೆಸ್ ಹೈ ಪೀಕಿಗೆ ಹೋಗುತ್ತೆ, ಸಾಕಷ್ಟು ಹಣನ ಮಾಡ್ತೀರಾ ಅನ್ನುವಂಥದ್ದು ಕೂಡ ಇದೆ. ನಿಮ್ಮ ಶ್ರಮಕ್ಕೆ ತಕ್ಕ ಫಲ ಬರುತ್ತೆ ಅನ್ನುವಂಥದ್ದು ಕೂಡ ಇದೆ. ನಿಮ್ಮ ಎಕ್ಸ್ ನಿಮ್ಮ ಜೀವನಕ್ಕೆ ವಾಪಸ್ ಬರ್ತಾರೆ, ಒಂಚೂರು ಆರೋಗ್ಯದಲ್ಲಿ ಏರುಪೇರು ಆಗುತ್ತೆ, ಒಂಚೂರು ಚೇಂಜ್ ಕೂಡ ಬರುತ್ತೆ, ಅದ್ರ ಕಡೆ ಕೂಡ ಸ್ವಲ್ಪ ಹೆಚ್ಚಿನ ಗಮನನ ಕೊಡಿ ಅನ್ನುವಂಥದ್ದು ಕೂಡ ಇದೆ. ಜೊತೆಗೆ ನಿಮ್ಗೆ ಗೊತ್ತಿದೆ ಯಾವ ವಿಚಾರಕ್ಕೆ ನ್ಯಾಯ ಕೊಡ್ಬೇಕು, ಯಾವುದಕ್ಕೆ ನ್ಯಾಯ ಕೊಡಬಾರ್ದು, ಯಾರ ಹತ್ರ ನೀವು ಮಾತಾಡ್ಬೇಕು, ಯಾರ ಹತ್ರ ನೀವು ಮಾತಾಡಬಾರ್ದು, ಯಾರು ನಿಮ್ಗೆ ಇಂಪಾರ್ಟೆಂಟ್, ಯಾರು ನಿಮ್ಗೆ ಇಂಪಾರ್ಟೆಂಟ್ ಅಲ್ಲ, ಸುಳ್ಳು ಯಾವುದು ಸತ್ಯ ಯಾವುದು, ಇದೆಲ್ಲವೂ ನಿಮ್ಗೆ ಗೊತ್ತಿರೋದ್ರಿಂದ ನೀವು ಮತ್ತೆ ಆ ಹಳೆ ಕನ್ಫ್ಯೂಷನ್ ಸ್ಟೇಟಿಗೆ ಹೋಗದಿರ ಒಂದಷ್ಟು ಕ್ಲಾರಿಟಿನ ತಗೊಂಡು ಸರಿಯಾದ ನಿರ್ಧಾರನ ತಗೊಳ್ಬೇಕಾದಂಥ ಅಗತ್ಯ ಇದೆ ಅನ್ನುವಂಥದ್ದು ಇದೆ. ಯಾಕೆ ಅಂದ್ರೆ ಫೈನಾನ್ಷಿಯಲಿ ನೀವು ತುಂಬಾ ಚೆನ್ನಾಗಿ ಹೋಗುತ್ತೆ ಈ ವಾ ಈ ಮಂತ್ ಪೂರ್ತಿ. ಫೈನಾನ್ಷಿಯಲಿ ಚೆನ್ನಾಗಿ ಹೋದಾಗ ಎಸ್ಪೆಷಲಿ ದುಷ್ಟರದು, ನಿಮ್ಮ ಎಕ್ಸು, ಎಲ್ರು ಯಾರು ನಿಮ್ಮನ್ನ ಬಿಟ್ಟು ಹೋಗಿದ್ದಾರೆ ಎಲ್ರು ನಿಮ್ಮ ಹತ್ರ ದುಡ್ಡಿಲ್ಲ ಅಂತಾನೆ ಬಿಟ್ಟು ಹೋಗಿರೋದು. ಈಗ ನಿಮ್ಮ ಹತ್ರ ದುಡ್ಡು ಬಂತು ಅಂದಿದ ತಕ್ಷಣ ಎಲ್ರು ವಾಪಸ್ ಬರ್ತಾರೆ, ಜೊತೆಗೆ ನೆಗೆಟಿವಿಟಿ ಮಾಡ್ಕೊಂಡೇ ಬರ್ತಾರೆ. ಹಾಗಾಗಿ ಅಂತ ಜನಗಳಿಂದ ನೀವು ನಿಮ್ಮನ್ನ ದೂರ ಇಟ್ಕೊಳ್ಳಿ. ಎಸ್, ಒಂದು ಕಂಪ್ಲೀಟ್ ಇದೆ, ಕಾರ್ಮಿಕ್ ಕಂಪ್ಲೀಟ್ ಆಗಿದೆ, ನಿಮ್ಮ ಕರ್ಮ ಕಂಪ್ಲೀಟ್ ಆಗಿದೆ, ಒಂದು ನ್ಯೂ ಬಿಗಿನಿಂಗ್ ನಿಮ್ಗೆ ಸಿಗ್ತಾ ಇದೆ. ಅಗೇನ್ ನಿಮ್ಗೆ ಹೋಲ್ ಸೆಕ್ಯೂರ್ ಯೂನಿವರ್ಸ್ ಕೊಡ್ತಾ ಇದೆ. You are highly secure ಆಗಿದ್ದೀರಾ, ನಿಮ್ಗೆ ಒಂದು ಸೆಕ್ಯೂರಿಟಿ ಇದೆ, ನಿಮ್ಗೆ ಒಂದು ಪ್ರೊಟೆಕ್ಷನ್ ಇದೆ. ಹಾಗಾಗಿ ಯಾವುದೇ ಭಯ ಬೇಡ ನಿಮ್ಗೆ ಅನ್ನುವಂಥದ್ದು ಇದೆ. ನಿಮ್ಮ ಲೈಫ್ನ ನೀವು ಸೆಲೆಬ್ರೇಟ್ ಮಾಡ್ತೀರಾ, ನಿಮ್ಮ ವಿಶ್ ಫುಲ್ಫಿಲ್ಮೆಂಟ್ ಆಗುತ್ತೆ. ಜೊತೆಗೆ ನೀವೇನ್ ಕಂಪ್ಲೀಟ್ ಮಾಡ್ಬೇಕು ನನ್ನ ಲೈಫಲ್ಲಿ ಇದು ಅನ್ಕೊಂಡಿದ್ರಿ, ಅದು ಕೂಡ ಕಂಪ್ಲೀಟ್ ಮಾಡ್ತೀರಾ ಅನ್ನುವಂಥದ್ದು ಇದೆ. ಯಾರೋ ನಿಮ್ ಜೀವನಕ್ಕೆ ವಾಪಸ್ ಬರ್ತಾರೆ, ಮೋಸ ಮಾಡೋರಿಂದ ನಿಮ್ಗೆ ರಕ್ಷಣೆ ಅನ್ನೋದು ಸಿಗುತ್ತೆ. ಜೊತೆಗೆ ನಿಮ್ಮ ರಕ್ಷೆಯಿಂದ ನಿಮ್ಮನ್ನ ಹೊರಗ್ ಕರ್ಕೊಂಬಂದು ನಿಮ್ಗೆ ಬ್ಲ್ಯಾಕ್ ಮ್ಯಾಜಿಕ್ ಮಾಡ್ಬೇಕು ಅನ್ನುವಂಥ ಆ ಯೋಚನೆ ಕೂಡ ಕೆಲವ್ರು ಮಾಡ್ತಾರೆ. ಲೈಫ್ ಹೇಗಿದೆ ಅಂದ್ರೆ ಮಾರ್ಚ್ ಅಲ್ಲಿ ಸಾಕಷ್ಟು ಏರುಪೇರುಗಳು, ಮೇಲೆ ಕೆಳಗೆ ಮೇಲೆ ಕೆಳಗೆ ಮೇಲೆ ಕೆಳಗೆ ಈ ತರ ರೋಲಲ್ಲಿ ಅದೇನ್ ಹೇಳ್ತಾರೆ, ರೋ ರೋ ಅಯ್ಯಯ್ಯೋ ನಾಲ್ಗೆನೆ ತಿರುಗ್ತಾ ಇಲ್ಲ, ರೋಲ್ ಕೋಸ್ಟ್ರಲ್, ಅಯ್ಯಯ್ಯೋ ಛೇ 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 ಛೇ, ಆ, ಅದ್ರ ಅವಮಾನ ಮಾಡೋದು ಬೇಡ, ಆ ತರ ಇರುತ್ತೆ. ಸೊ ಹಾಗಾಗಿ ಸ್ವಲ್ಪ ಬ್ಲ್ಯಾಕ್ ಮ್ಯಾಜಿಕ್ ಮಾಡ್ತಾರೆ. ಯಾಕೆಂದ್ರೆ ನೀವು ಚೆನ್ನಾಗಿರ್ತೀರಾ, ಸೆಕ್ಯೂರ್ ಆಗಿರ್ತೀರಾ, ಲೈಫ್ ತುಂಬಾ ಚೆನ್ನಾಗಿ ಹೋಗ್ತಾ ಇರುತ್ತೆ. ಪ್ರೀತಿ ವಿಚಾರದಲ್ಲಿ ಹೊಸ ಅವಕಾಶಗಳು, ಫೈನಾನ್ಷಿಯಲಿ ಹೊಸ ಅವಕಾಶಗಳು ಬರ್ತಿದ್ರೆ ಯಾರಿಗೂ ತಡ್ಕೊಳ್ಳೋದಕ್ಕಾಗೋದಿಲ್ಲ, ಎಸ್ಪೆಷಲಿ ನೆಂಟ್ರಿಗಂತೂ ಆಗೋದೇ ಇಲ್ಲ. ಸೊ ಹಾಗಾಗಿ ಸ್ವಲ್ಪ ಅಂಥವ್ರಿಂದ, ಹಿತಶತ್ರುಗಳಿಂದ, ಸಂಬಂಧಿಕರು, ಸೋ ಕಾಲ್ಡ್ ಸಂಬಂಧಿಕರು ಅಂತ ಕರ್ಕೊಳ್ತಾರಲ್ಲ, ಅಂಥವ್ರಿಂದ ದೂರ ಇರಿ ಅನ್ನುವಂಥದ್ದು ಇದೆ. ಜೊತೆಗೆ ಪ್ರೀತಿ ವಿಚಾರದಲ್ಲಿ, ರಿಲೇಶನ್ಶಿಪ್ ವಿಚಾರದಲ್ಲಿ ಯಾರು ಆ ಸಮಸ್ಯೆನ ಮಾಡ್ತಾ ಇರ್ತಾರೆ, ಮೋಸ ಮಾಡ್ತಿರ್ತಾರೆ, ಇದ್ರ ಬಗ್ಗೆ ಕೂಡ ನಿಮ್ಗೆ ಗೊತ್ತಾಗತ್ತೆ ಮುಂದಿನ ದಿನಗಳಲ್ಲಿ. ಗೊತ್ತಾಯ್ತು ಅನ್ನೋ ಕಾರಣಕ್ಕೆ ನೀವು ದುಃಖ ಪಟ್ಕೊಳ್ಬೇಡಿ, ಸೊ ದುಃಖ ಪಟ್ಕೊಂಡು ಇರ್ಬೇಡಿ. ಸೊ ಎಂಜಾಯ್ ಮಾಡಿ, ಅವ್ರ ಮುಂದೆ ಇನ್ನ ಚೆನ್ನಾಗಿದ್ದು ಬರುವಂತ ಅವಕಾಶನ ಒಪ್ಕೊಂಡು ಅವರಿಗೆ ಬದುಕಿ ತೋರಿಸಿ ಅನ್ನುವಂಥದ್ದು ಇದೆ. ಎಸ್, ಸಾಕಷ್ಟು ಬೇಜಾರಾಗತ್ತೆ ಆ ವಿಚಾರಕ್ಕೆ. ಅಟ್ the same time ನಿಮ್ಗೆ ಹೊಸ ಅವಕಾಶಗಳು ಕೂಡ ಬರುತ್ತೆ, ಹೊಸ ಇಂಟ್ಯೂಷನ್ ಕೂಡ ನಿಮ್ದು ವರ್ಕ್ ಆಗತ್ತೆ, ಕೋರ್ಟು ಕಚೇರಿ ವಿಚಾರಗಳು ಕೂಡ ನಿಮ್ಮ ಪರವಾಗಿ ಆಗತ್ತೆ, ಎಲ್ಲ ರೀತಿಯ ಪಾಸಿಟಿವ್ ಯಶಸ್ಸು ನಿಮ್ಗೆ ಬರುತ್ತೆ, ನೀವೊಬ್ಬ ಸ್ಟಾರ್ ಆಗಿ ಬದಲಾಗ್ತೀರಾ, ದೇವರ ಆಶೀರ್ವಾದ ಕೂಡ ನಿಮ್ಗೆ ಸಿಗುತ್ತೆ. ಯಾರ್ ನಿಮ್ ಮನೆಗೆ ಬ್ಲ್ಯಾಕ್ ಮ್ಯಾಜಿಕ್ ಮಾಡಿದ್ರು, ಯಾರ್ ನಿಮ್ ಜೀವನನ ನರ್ಕ ಮಾಡಿದ್ರು, ಎಲ್ಲರೂ ಕೂಡ ನಿಮ್ಮನ್ ಬಿಟ್ಟು ಹೋಗುವಂತ ಸಮಯ ಹತ್ತಿರದಲ್ಲೇ ಇದೆ. ಸೊ ನಿಮ್ಮ ಕಳ್ಕೊಂಡಂತ ಅದೃಷ್ಟ ನಿಮ್ಮ ಜೀವನಕ್ಕೆ ಬರುವಂತ ಸಾಧ್ಯತೆಗಳು ಕೂಡ ಇದೆ. ಪ್ರೆಗ್ನೆನ್ಸಿ ಕೂಡ ಬರುತ್ತೆ. ನೀವು ಇನ್ನ ಅದೇ ಯೋಚನೆ ಮಾಡ್ತಿದ್ರೆ ಅದೇ ಯೋಚನೆಯಲ್ಲಿ ಇರ್ತೀರಾ. ನೀವು ಕಾಯ್ಕೊಂಡೇ ಕೂತಿದ್ರೆ ದಿನ ಪೂರ್ತಿ ಅಲ್ಲ, ಜನ್ಮ ಪೂರ್ತಿ ಕಾಯ್ತಿದ್ರು ಆಯುಸ್ ವೇಸ್ಟ್ ಆಗ್ತಿದೆಯೇ ಹೊರತು ಯಾವುದೇ ಉಪಯೋಗಕ್ಕೆ ಬರ್ತಿಲ್ಲ ಇಲ್ಲಿ. ಸೊ ಹಾಗಾಗಿ ಇನ್ನ ಕಾಯ್ತಾ ಕೂರ್ಬೇಡಿ, ಈ ದುಃಖದಿಂದ ಹೊರಗ್ ಬನ್ನಿ. ಹೊಸ ಪ್ರೀತಿ ಏನ್ ಕೊಡ್ತಾ ಇದೆ ಯೂನಿವರ್ಸ್, ಅದನ್ನ ನಿಮ್ದಾಗಿಸ್ಕೊಳ್ಳಿ ಅಂತ ಹೇಳ್ತಾ ಇದ್ದೀನಿ.
ಕಾರ್ಡ್ ಹೇಳ್ತಾ ಇದೆ. ಸೊ ಈಗ ಇಲ್ಲಿ ಮೂರ್ ಕಾರ್ಡ್ ಇಡೋಣ. ಸೊ ಮೂರ್ ಕಾರ್ಡ್ ಬಂದಿದೆ. ಸೊ ಮೂರ್ ಕಾರ್ಡ್ ಇಡೋಣ. ಸೊ ಈ ಮೂರ್ ಕಾರ್ಡ್ ಅಲ್ಲಿ ನಿಮ್ಗೆ ಏನ್ ಮೆಸೇಜ್ ಇದೆ ನೋಡೋಣ. So bottom of the deck lovers ಇದೆ. ಆಗ್ಲೇ ಹೇಳ್ದಂಗೆ ಲವ್ ರಿಯೂನಿಯನ್ ಆಗುವಂತ ಸಾಧ್ಯತೆ ಇದೆ. ಸೊ ಸ್ವಲ್ಪ ಗಮನನ ಕೊಡಿ ಯಾರನ್ನ ಆಯ್ಕೆ ಮಾಡ್ಕೊಳ್ತೀರಾ, ಯಾಕಂದ್ರೆ ಲವ್ ವಿಚಾರದಲ್ಲಿ ನಿಮ್ಗೆ ತುಂಬಾ ಆಪ್ಷನ್ಸ್ ಇದೆ, ಚಾಯ್ಸಸ್ ಇದೆ, ಯಾರನ್ನ ಬೇಕಾದ್ರೂ ಚಾಯ್ಸ್ ಮಾಡ್ಕೊಳ್ಬಹುದು. ಬಟ್ ರೈಟ್ ಪರ್ಸನ್ ಚಾಯ್ಸ್ ಮಾಡ್ಕೊಳ್ಳಿ ಅಂತ ಹೇಳ್ತೀನಿ. ಮೊದಲನೇದು, ಎರಡನೇದು, ಮೂರನೇದು. ಮೊದಲನೇದು ಯಾರು ಆಯ್ಕೆ ಮಾಡಿದೀರಾ? ಸಾಕಷ್ಟು ಚಾಲೆಂಜಿಂಗ್ ಆಗಿ ಇದೆ. At the same time protection ಕೂಡ ಇದೆ. ಅಟ್ the same time ನಿಮ್ಮ ಕಂಟ್ರೋಲ್ ನಿಮ್ ಕೈಲಿರ್ಲಿ, ಮೈಂಟೈನ್ ಮಾಡಿ ನಿಮ್ಮ ಕಂಟ್ರೋಲ್ನ. ನಿಮ್ಮನ್ನ ನೀವು ಬಿಟ್ಕೊಳ್ಬೇ ಬಿಟ್ಕೊಡ್ಬೇಡಿ, ನಿಮ್ಗೋಸ್ಕರ ನೀವು ಹೋರಾಡಿ ಅನ್ನುವಂಥದ್ದು ಇದೆ. ನಿಮ್ಮನ್ನ ನೀವು ಡಿಫೆನ್ಸ್ ಮಾಡ್ಕೊಳ್ಳಿ ಅನ್ನುವಂಥದ್ದು ಇದೆ. ಮೊದಲನೇದು ಕೇಳೋದಾದ್ರೆ ನೋ ನೋ ಅಂತ ಬಂದಿದೆ. ಎಸ್ ಆರ್ ನೋ ಕೇಳೋದಾದ್ರೆ ಸೊ ನೋ ಅಂತ ಬಂದಿದೆ. ನಂಬರ್ ಸೆವೆನ್ ಇಂಪಾರ್ಟೆಂಟ್ ಅಂತ ಅನ್ಸುತ್ತೆ. ಎರಡನೇದು ಯಾರು ಆಯ್ಕೆ ಮಾಡಿದೀರಾ? ಸೊ ಸಡನ್ ಚೇಂಜ್ ಬರುವಂತ ಸಾಧ್ಯತೆ ಇದೆ. ಸೊ ಅದು ಪಾಸಿಟಿವ್ ನೆಗೆಟಿವ್ ಅಂತ ಕೇಳೋದಾದ್ರೆ ಪಾಸಿಟಿವ್ ಚೇಂಜ್ ಬರುವಂತ ಸಾಧ್ಯತೆ ಇದೆ. ಒಂದು ಅವೇಕನಿಂಗ್ ಸ್ಟೇಜಿಗೆ ಬರ್ತೀರಾ. ಸಡನ್ ಆಗಿ ಏನೋ ಒಂದು ಅರ್ಥ ಆಗತ್ತೆ ನಿಮ್ಗೆ, ಏನನ್ನೋ ನೆಗೆಟಿವಿಟಿ ರಿಲೀಸ್ ಮಾಡಿ ಒಂದ್ ಫ್ಯಾಮಿಲಿ ಲೈಫ್, ಲವ್ ಲೈಫ್ ಕಡೆ ಹೆಚ್ಚಿನ ಗಮನನ ಕೊಡ್ತೀರಾ ಅನ್ನುವಂಥದ್ದು ಇದೆ. ಸದ್ಯಕ್ಕೆ ನೀವೇನಾದ್ರೂ ಎಸ್ ಆರ್ ನೋ ಕೇಳೋದಾದ್ರೆ ನೋ ಅಂತ ಇದೆ. ನಂಬರ್ ಸಿಕ್ಸ್ಟೀನ್ ಇದೆ. ಅಗೇನ್ ಅದು ಸೆವೆನ್ ನ ಕೂಡ ಇಂಡೆಕ್ಟ್ ಮಾಡುತ್ತೆ. ಸೊ ಎಸ್, ನಿಮ್ಮ ಜೀವನ ಸಡನ್ ಚೇಂಜ್ ಏನೋ ಒಂದು ಬದಲಾವಣೆ ಬರೋದ್ರಲ್ಲಿ ಇದೆ. ಪ್ರಿಪೇರ್ ಆಗಿರಿ. ಹದಿನಾರನೇ ತಾರೀಕು ಕೂಡ ಈ ಬದಲಾವಣೆ ಬರಬಹುದು. But prepare yourself for better version ಅಂತ ಹೇಳ್ಬಹುದು. So take care. ಮೂರನೇದು ಯಾರು ಆಯ್ಕೆ ಮಾಡಿದ್ದೀರಾ? ಸೊ <laughs> ಎಲ್ಲೂ ಕೂಡ ಸೆವೆಂಟೀನ್ ನಂಬರ್ ಇದೆ. ಸೊ ಏಯ್ಟ್ ನಂಬರ್ ಕೂಡ ನೀವು ತಗೊಳ್ಬಹುದು. ಎಸ್ ಅಂತ ಇದೆ. ಸೊ ಭರವಸೆನ ಕಳ್ಕೊಂಬೇಡಿ, ಶಾಂತವಾಗಿ ಇರಿ, ಭರವಸೆ ನಂಬಿಕೆ ಇರಲಿ. ನಿಮ್ಮ ಸೋಲ್ ಪರ್ಪಸ್, ಲೈಫ್ ಪರ್ಪಸ್ ತುಂಬಾ ಇಂಪಾರ್ಟೆಂಟ್ ಇದೆ. ಜೊತೆಗೆ ಒಂದ್ ರೀತಿ ರಿನ್ಯೂವಲ್ ಆಗುತ್ತೆ, ಹೊಸ ರೀತಿಯ ಬದಲಾವಣೆ ಬರುತ್ತೆ. ಫಾರ್ಚೂನ್ ನಿಮ್ ಜೊತೆ ಇದೆ, ಅದೃಷ್ಟ ನಿಮ್ ಜೊತೆ ಇದೆ. ಸೊ ನಿಮ್ಮನ್ನ ನೀವು ಚೆನ್ನಾಗಿ ನೋಡ್ಕೊಳ್ಳಿ, ಜೊತೆಗೆ ಯೂನಿವರ್ಸ್ ನಿಮ್ಮನ್ನ ಚೆನ್ನಾಗಿ ನೋಡ್ಕೊಳ್ಳುತ್ತೆ ಅನ್ನುವಂಥದ್ದು ಇದೆ. ಸ್ವಲ್ಪ ತಾಳ್ಮೆ ಇರ್ಲಿ, ಭರವಸೆ ಕಳ್ಕೊಂಬೇಡಿ ಅಂತ ಹೇಳ್ತಾ ಇದೆ. ಸೊ ವೇಟ್ ಅಂಡ್ ವಾಚ್. ಯಾರು ಮೂರನೇದು ಆಯ್ಕೆ ಮಾಡಿದೀರಾ ಅವರಿಗೆ ಎಸ್ ಅಂತ ಇದೆ. ಇದಿಷ್ಟು ನಿಮ್ಗೆ ಬಂದಂತ ಮಾಹಿತಿ. ಇಷ್ಟ ಆದ್ರೆ ಲೈಕು, ಶೇರು, ಸಬ್ಸ್ಕ್ರೈಬು ಇಷ್ಟ ಇದ್ರಷ್ಟೇ ಮಾಡಿ, ಇಲ್ಲಾಂದ್ರೆ ತಲೆಗೆಡ್ಸ್ಕೊಳ್ಬೇಡಿ, ಎಂಜಾಯ್ ಮಾಡಿ. ಸಿಗ್ತೀನಿ ಮುಂದಿನ ವಿಡಿಯೋಲಿ. ಅಲ್ಲಿವರೆಗೂ ನಿಮ್ಮ ಅಭಿಮಾನಿ ಕಮಲಾಕ್ಷಿ. ಟೇಕ್ ಕೇರ್, ಬಾಯ್, ನಮಸ್ತೆ.